ಆತ್ಮೀಯವಾಗಿ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ನನ್ನ ಜೊತೆಯಲ್ಲಿ ನಾನು Doctor M Venkataswamy, Republican Party of ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ, National Working President of Republican Party of India Athawale, ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದೇನೆ. ನನ್ನ ಎಡಗಡೆಯಲ್ಲಿ ನಮ್ಮ ಪಕ್ಷದ ರಾಜ್ಯ ವಕ್ತಾರರು ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ DM Munraj ಅವರಿದ್ದಾರೆ, ಸಾರಿ DM Ambareesh ಅವರ ಪಕ್ಕದಲ್ಲಿ ನಮ್ಮ ಪಕ್ಷದ ಕೋಲಾರ ಜಿಲ್ಲಾ ಕಾನೂನು ಘಟಕದ ಜಿಲ್ಲಾಧ್ಯಕ್ಷರಾಗಿ ಪ್ರಸಾದ್ ಬಾಬು ವಕೀಲರಾಗಿ ಇಲ್ಲಿ ಭಾಗವಹಿಸಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಗುರುಮೂರ್ತಿಯವರು ನಮ್ಮ ಪಕ್ಷದ ಮುಖಂಡರು. ಹಾಗೆ ನನ್ನ ಬಲಭಾಗದಲ್ಲಿ ಛಲವಾದಿ ನಾಗರಾಜ್ ಇವರು ನಮ್ಮ ಪಕ್ಷದ ಜಿಲ್ಲಾ ಮುಖಂಡರಿದ್ದಾರೆ. ಅವರ ಪಕ್ಕದಲ್ಲಿ ಜೈ ಭೀಮ್ ದಲಿತ ಸೇನಾ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗುಣಶೇಖರ್ ಇದ್ದಾರೆ. ಹಾಗೆಯೇ ರಾಮಚಂದ್ರಪ್ಪ ನಮ್ಮ ಜಿಲ್ಲಾ ಮುಖಂಡರು, ನಮ್ಮ ವಿದ್ಯಾರ್ಥಿ ಘಟಕದ ಚೇತನ್ ಸಕ್ಪಾಲ್. ಎರಡು ಪ್ರಮುಖ ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಅಭ್ಯರ್ಥಿಯಾಗಿ, ಮತ್ತೊಂದು ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ. ಮೊಟ್ಟ ಮೊದಲನೇದಾಗಿ ಅದನ್ನು ಮಾತಾಡ್ತೀನಿ. Republican Party of India Ramdas Athawale ಕೇಂದ್ರದಲ್ಲಿ ಸಮಾಜ ಕಲ್ಯಾಣ ಸಚಿವರಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರಾಗಿ ನಮಗೆಲ್ಲ ಒಂದು ಸೂಚನೆ ಕೊಟ್ಟಿದ್ದಾರೆ. NDA ಭಾಗವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಎರಡು ಕ್ಷೇತ್ರಗಳನ್ನು ನಾವು ಕೇಳಿದ್ದೀವಿ ದೇಶದಲ್ಲಿ. ಒಂದು ರಾಮದಾಸ್ ಅಥವಾಲೆ ಅವ್ರಿಗಾಗಿ ಶಿರ್ಡಿ ಕ್ಷೇತ್ರ, ಇನ್ನೊಂದು ಕೋಲಾರ ಮತಕ್ಷೇತ್ರ ನನಗಾಗಿ. ಈ ಎರಡು ಕ್ಷೇತ್ರಗಳನ್ನು ನಾವು ನಮಗೆ ಬಿಟ್ಕೊಡ್ಬೇಕು ಅಂತೇಳಿ NDA ಮೈತ್ರಿ ಪಕ್ಷವಾಗಿ ಕೇಳಿದ್ವಿ. ಅದು ಎಲೆಕ್ಷನ್ ಆಗೋವರೆಗೂ, ಡೇಟು ಡಿಕ್ಲೇರ್ ಆಗೋವರೆಗೂ ಕೂಡ ಸಾಧ್ಯತೆಗಳಿತ್ತು. ಅಂತಿಮ ಘಟ್ಟದಲ್ಲಿ ಅದು ಸಾಧ್ಯ ಆಗಲಿಲ್ಲ. ಹೀಗಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸ್ಪರ್ಧೆ ಮಾಡ್ತಾ ಇಲ್ಲ. ಅವರು ಆಲ್ರೆಡಿ ರಾಜ್ಯಸಭಾ ಮೆಂಬರ್ ಇದ್ದಾರೆ NDAದಲ್ಲಿ, ಮಂತ್ರಿಯಾಗಿ ಮುಂದುವರಿತಾರೆ. 2026ರವರೆಗೂ ಅವರು ಮಂತ್ರಿಯಾಗಿ ಮುಂದುವರಿತಾರೆ. ನಾನು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಕೋಲಾರದಲ್ಲಿ ಕಾಂಗ್ರೆಸ್ ಕ್ರಿಯೇಟ್ ಮಾಡಿದ ಒಂದು ದೊಡ್ಡ ರಾಜಕೀಯ ಉಪಜಾತಿ ರಾಜಕಾರಣದ ಗೊಂದಲದಲ್ಲಿ ನನ್ನ ಸ್ಪರ್ಧೆ ಇದೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಬಲಗೈ ಅವ್ರಿಗೆ ಸೀಟ್ ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ ಪಕ್ಷದ ಮುಖಂಡರು ವಾದ ಮಾಡುವಾಗ ಅದಕ್ಕೆ ಪ್ರತಿಯಾಗಿ ಮಾಜಿ ಸಂಸದರಾಗಿರ್ತಕ್ಕಂಥ ಮಾನ್ಯ ಕೆ.ಎಚ್. ಮುನಿಯಪ್ಪ ಅವರು, ಇಲ್ಲ, ಇದು ಎಡಗೈ ಜನಕ್ಕಾಗಿನೇ ಮೀಸಲಿರಿಸಬೇಕು ಅಂತೇಳಿ ಒಂದು ತಿಕ್ಕಾಟ, ಸಂಘರ್ಷ, ಗುಂಪುಗಾರಿಕೆ, ಅದರ ಮೂಲಕ ರಾಜಕೀಯ ಗೊಂದಲ ಸೃಷ್ಟಿಯಾಗಿ ಇಡೀ ಜಿಲ್ಲೆಯ ಮತದಾರರನ್ನ ಅಥವಾ ಈ ಕ್ಷೇತ್ರದ ಮತದಾರರನ್ನ ಅವಮಾನ ಮಾಡತಕ್ಕಂಥ ಬಹಳ ಕೆಟ್ಟ ಕೆಲಸ ಕಾಂಗ್ರೆಸ್ಸಿಂದ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಗೊಂದಲದ ನಿರ್ಧಾರವನ್ನ, ಜಾತಿ ಹೆಸರಲ್ಲಿ ರಾಜಕಾರಣ ಮಾಡ್ತಕ್ಕಂಥ ನಿರ್ಧಾರವನ್ನ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತೀವ್ರವಾಗಿ ಖಂಡಿಸುತ್ತೆ. ಇಲ್ಲಿ ಉಪಜಾತಿಗಳ ಜನಸಂಖ್ಯೆ ನೋಡಿದಾಗ ಬಲಗೈ ಜನಾಂಗ ಜಾಸ್ತಿ ಇದ್ದಾರೆ. ಸುಮಾರು ಹತ್ರತ್ರ 3,70,000 ಇದೆ ಅಂತೇಳಿ ನಮಗೆ ಮಾಹಿತಿ ಇದೆ. ಎಡಗೈ ಜನಾಂಗದವರು ಹತ್ರತ್ರ 1 ಲಕ್ಷ, ಬೋವಿ ಜನಾಂಗ ಅದು ಕೂಡ ಸರಿಸುಮಾರು 1 ಲಕ್ಷ. ಮೊದಲಿಂದಲೂ ಕೂಡ ಬಲಗೈ ಜನಾಂಗ, ಮೆಜಾರಿಟಿಯಲ್ಲಿರ್ತಕ್ಕಂಥ ಬಲಗೈ ಜನಾಂಗ ಕಾಂಗ್ರೆಸ್ಗೆ ಹೆಚ್ಚಿನ ಒಲವು ತೋರ್ಕೊಂಡು ಮತ ಚಲಾಯಿಸ್ತಾ ಬಂದಿದ್ದಾರೆ. ಇತ್ತೀಚೆಗೆ ಮುನುಸ್ವಾಮಿಯವರು ಸಂಸದರಾದ ಮೇಲೆ ಅವರು ಬಲಗೈ ಜನಾಂಗದವರಾಗಿ ಮೊಟ್ಟ ಮೊದಲನೇದಾಗಿ ಅವರು ಸಂಸದ ಸದಸ್ಯರಾದ ಮೇಲೆ ಬಲಗೈ ಜನಾಂಗಕ್ಕೆ ಎಲ್ಲೋ ಒಂದು ಕಡೆ ತಪ್ಪಿ ಹೋಗಿದ್ದ ಅವಕಾಶ ಮತ್ತೆ ಒದಗಿ ಬಂದಿದೆ ಅಂತೇಳಿ ಚರ್ಚೆ ನಡೀತಾ ಇತ್ತು. ಈ ಮಧ್ಯೆ ಕಳೆದ ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳು ಒಟ್ಟಿಗೆ ಸೇರಿ ಮುನುಸ್ವಾಮಿಯವರನ್ನ ಗೆಲ್ಲಿಸಿದಂಥ ಒಂದು ವಿಚಾರ ಮತದಾರರ ಮುಂದೆ ಇರಬೇಕಾದ್ರೆ ಅದು ಜಾತಿ ಉಪಜಾತಿಗಳ ಲೆಕ್ಕಾಚಾರದಲ್ಲೇ ನಡೀತು. ಅದು ಕೂಡ ಕಾಂಗ್ರೆಸ್ನವರಿಂದಲೇ ನಡೀತು. ಕಾಂಗ್ರೆಸ್ನವರು ಯಾರು ಇವತ್ತು ಬಲಗೈ ಎಡಗೈ ಅಂತೇಳಿ ಸೃಷ್ಟಿ ಮಾಡಿದ್ದಾರೆ, ಅವರೇ ಅವತ್ತು ಬಲಗೈಯ ಒಬ್ಬ ಸಂಸತ್ ಸದಸ್ಯರನ್ನ ಬೆಂಬಲಿಸಿ ಆಯ್ಕೆ ಮಾಡಿರ್ತಕ್ಕಂಥ ವಿಷಯ ನಮ್ಮ ಮುಂದೆ ಇರಬೇಕಾದ್ರೆ, ಆ ಗೊಂದಲ, ಕಾಂಗ್ರೆಸ್ನ ಗೊಂದಲ ನಮ್ಮ ಮುಂದೆ ಇರಬೇಕಾದ್ರೆ, ಅದಕ್ಕೆ ಮತ್ತಷ್ಟು ಸ್ಫೂರ್ತಿ ತರ್ತಕ್ಕಂಥ, ಗೊಂದಲಕ್ಕೆ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ವಿಷಯ ಇವತ್ತಿನ ಟಿಕೆಟ್ ನೀಡಿಕೆಯಲ್ಲಿ ನಡೆದು ಇವತ್ತು ಇಡೀ ಮತದಾರರು ಕಾಂಗ್ರೆಸ್ಗೆ ಹಿಡಿ ಶಾಪ ಆಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಹೀಗಾಗಿ ಕಾಂಗ್ರೆಸ್ನ ಈ ಉಪಜಾತಿ ರಾಜಕಾರಣ ಅವರ ಅಭ್ಯರ್ಥಿ ಸೋಲೋದಕ್ಕೆ ಕಾರಣ ಆಗುತ್ತಂತೇಳಿ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ ಇಡೀ ದೇಶ ನಾನು ಸುತ್ತಾ ಇದ್ದೀನಿ. ಈ ಮುಂದಿನ ಚುನಾವಣೆಯಲ್ಲಿ, ಇವತ್ತು ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ NDA ಅಧಿಕಾರಕ್ಕೆ ಬರಬೇಕಂತೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೇಳಕ್ ಇಷ್ಟಪಡ್ತೀನಿ. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅನ್ನೋ ಭರವಸೆ ನನಗಿದೆ. ಕಾರಣ ಏನಂತ ಹೇಳಿದ್ರೆ, ನರೇಂದ್ರ ಮೋದಿ ಅವ್ರಿಗೆ ದೇಶ ಸ್ವಾರ್ಥವೇ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ, ಜನರ ಸೇವೆಯೇ ಬಹಳ ಆದ್ಯತೆ ಆಗಿರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಮತ್ತಿತರೆ ಪಕ್ಷಗಳು ಪರಿಸ್ಥಿತಿ ತಮಗೆಲ್ಲ ಗೊತ್ತಿದೆ. ಕುಟುಂಬ ರಾಜಕಾರಣ ಬಿಟ್ಟರೆ, ಒಂದೇ ಫ್ಯಾಮಿಲಿಯ ರಾಜಕಾರಣ ಬಿಟ್ಟರೆ ಬೇರೊಂದಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ AICC ಅಧ್ಯಕ್ಷರು ಮಾಡಿದ್ದಾರೆ, ಆದರೆ ನೆಪ ಮಾತ್ರ. ಅವ್ರದ್ದೇನು ನಿರ್ಧಾರ ತಗೊಳ್ತಕ್ಕಂಥ ಸೀಟಲ್ಲಿ ಕೂತಿಲ್ಲ ಅವರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಈ ಮೂರು ಜನ ಏನು ಹೇಳ್ತಾರೋ ಅದೇ ಅವರ ಪಕ್ಷದ ನಿರ್ಧಾರ. ಹೀಗಾಗಿ ಕಾಂಗ್ರೆಸ್ ಈ ಹಿನ್ನೆಲೆಯಲ್ಲಿ, ಕುಟುಂಬ ರಾಜಕಾರಣದ ಹಿನ್ನೆಲೆಯಲ್ಲಿ ಮತ್ತೆ ಅದು ಆಘಾತಕ್ಕೊಳಗಾಗ್ತಾ ಇದೆ. ಈ ಚುನಾವಣೆಯಲ್ಲಿ 50 ಸೀಟ್ ಮೇಲೆ ಅದು ಗೆಲ್ಲಲ್ಲ ಇಡೀ ದೇಶದಾದ್ಯಂತ ನಾನು ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. 50 ಸೀಟ್ ಮೇಲೆ ಅದು ಗೆಲ್ಲಲ್ಲ. ಪ್ರಾಂತೀಯವಾಗಿರ್ತಕ್ಕಂಥ ಪಕ್ಷಗಳು ಅಲ್ಲಿ ಗೆಲ್ಲುತ್ತವೆ. BJP ಅತಿ ದೊಡ್ಡ ಪಕ್ಷವಾಗಿ NDA ಮಿತ್ರ ಪಕ್ಷಗಳು ಆ ಜೊತೆ ಸೇರಿಕೊಂಡು ಮಹಾರಾಷ್ಟ್ರ ಇರ್ಬೋದು ಅಥವಾ ಬಿಹಾರ್ ಇರ್ಬೋದು, ಕರ್ನಾಟಕ ಇರ್ಬೋದು, ಇಂಥ ಬಹಳ ದೊಡ್ಡ NDA ಮೈತ್ರಿ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ನಡೆದಿದೆ. ಈ ಚುನಾವಣೆಯಲ್ಲಿ 300ಕ್ಕೂ ಹೆಚ್ಚು ಸೀಟನ್ನ NDA ಗೆಲ್ಲುತ್ತೆ, ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಅಂತ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಮ್ಮ ಈ ಚುನಾವಣೆಯಲ್ಲಿ ಕೋಲಾರ, ನಾನು ಇಡೀ ರಾಜ್ಯದಲ್ಲಿ ನಾವು ಎಲ್ಲೂ ಕೂಡ ಕ್ಯಾಂಡಿಡೇಟ್ ಹಾಕಿಲ್ಲ. ಕೋಲಾರ ಮತಕ್ಷೇತ್ರ ಯಾಕೆ ನಾನು ಕ್ಯಾಂಡಿಡೇಟ್ ಹಾಕಿದ್ದೀನಿ ಅಂತ ಹೇಳಿದ್ರೆ, ನೋಡಿದೆ ನಾನು ಪಟ್ಟಿ, ಕಂಟೆಸ್ಟ್ ಮಾಡಬೇಕು ಅಂತ ಇರಲಿಲ್ಲ. ಯಾರ್ಯಾರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಬಿ ಫಾರಂ ದೊರಕಿದೆ ಅಂತ ಹೇಳಿ ನಾನು ನೋಡಿದಾಗ ಒಂದು ದೊಡ್ಡ ಶೂನ್ಯತೆ ಆವರಿಸಿದೆ. ಮತದಾರರು ನಿರೀಕ್ಷೆ ಮಾಡ್ತಕ್ಕಂಥ ಒಬ್ಬ ಅಭ್ಯರ್ಥಿ ಕೂಡ ಕಣದಲ್ಲಿ ಇಲ್ಲ ಅನ್ನೋದನ್ನ ಗಮನಿಸಿ ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನ ಹಿತೈಷಿಗಳೆಲ್ಲ ಕೂಡ ಕೂತ್ಕೊಂಡು ತೀರ್ಮಾನ ಮಾಡಿದ್ವಿ. ಅಣ್ಣ, ನೀನು ಸ್ಪರ್ಧೆ ಮಾಡಲೇಬೇಕು, ಈ ಸರ್ತಿ ನಿನಗೆ ಬಹಳ ದೊಡ್ಡ ಬೆಂಬಲ ಸಿಗುತ್ತೆ ಅನ್ನೋ ಭರವಸೆಯ ಮಾತುಗಳನ್ನು ನನ್ನ ಹಿತೈಷಿಗಳೆಲ್ಲ ಹೇಳಿದ್ರಿಂದ ನಾನು ಈ ಸ್ಪರ್ಧೆಯಲ್ಲಿದ್ದೀನಿ. ನಾನು ಉದ್ದೇಶಪೂರ್ವಕವಾಗಿ ಏನು ಈ ಸ್ವತಃ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಪಕ್ಷಗಳಲ್ಲಿರ್ತಕ್ಕಂಥವ್ರು, ಆಘಾತಕ್ಕೊಳಗಾಗಿರ್ತಕ್ಕಂಥವ್ರು ಮತ್ತು ಗೊಂದಲದಲ್ಲಿರ್ತಕ್ಕಂಥವ್ರು, ಕಾಂಗ್ರೆಸ್ನವ್ರು ಇರ್ಬೋದು, JDSನವ್ರು ಇರ್ಬೋದು, BJPಯವರು ಇರ್ಬೋದು, ಆ ಪಕ್ಷಗಳ ಹಿತೈಷಿಗಳು ಕೂಡ ನನಗೆ ವೋಟ್ ಮಾಡಲಿ ಅನ್ನೋ ಕಾರಣಕ್ಕಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ತಾವು ನೋಡಿದ್ದೀರಿ, ಸ್ಪರ್ಧೆಯಲ್ಲಿರ್ತಕ್ಕಂಥ 18 ಅಭ್ಯರ್ಥಿಗಳ ಪೈಕಿ 16ನೇ ಕ್ರಮ ಸಂಖ್ಯೆಯ ಡಾಕ್ಟರ್ ಎಂ ವೆಂಕಟಸ್ವಾಮಿ ಎಲ್ಲ ರೀತಿಯಲ್ಲೂ ಮೊದಲ ಸ್ಥಾನದಲ್ಲಿದ್ದಾರೆ. ಏಜ್ ವೈಸ್ ನಂಬರ್ 1, 70 ವರ್ಷದ ನಾನು ಸೀನಿಯರ್ ಮೋಸ್ಟ್ ಇದ್ದೀನಿ. ಎರಡನೇದು ವಿದ್ಯಾಭ್ಯಾಸದಲ್ಲಿ, ಉನ್ನತ ವಿದ್ಯಾಭ್ಯಾಸದಲ್ಲಿ MA PhD ಮಾಡಿದ್ದೀನಿ ಅರ್ಥಶಾಸ್ತ್ರದಲ್ಲಿ. ಅದಕ್ಕಿಂತ ಉನ್ನತವಾಗಿರ್ತಕ್ಕಂಥ ಶಿಕ್ಷಣ ಹೊಂದಿರೋರು 17 ಜನರಲ್ಲೂ ಒಬ್ಬರೂ ಇಲ್ಲ. ಮೂರನೇ ವಿಷಯ, ಸಂಸತ್ ಸದಸ್ಯನಾಗೋದಕ್ಕೆ ಕನಿಷ್ಠ 3-4 ಭಾಷೆಗಳಾದರೂ ಕೂಡ ಪರಿಣಿತಿ ಇರಬೇಕು. 18 ಅಭ್ಯರ್ಥಿಗಳ ಪೈಕಿ ಆ ರೀತಿಯ ಭಾಷಾ ಪರಿಣಿತಿ ಇರ್ತಕ್ಕಂಥವ್ರು, ನನ್ನ ರೀತಿಯಲ್ಲಿ ಭಾಷಾ ಪರಿಣಿತಿ ಇರ್ತಕ್ಕಂಥವ್ರು ಮತ್ತೊಬ್ಬರಿಲ್ಲ. ಯಾಕಂತ ಹೇಳಿದ್ರೆ ನಾನು ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ, ಕನ್ನಡದಲ್ಲಿ, ತೆಲುಗಲ್ಲಿ, ತಮಿಳಲ್ಲಿ, ಇನ್ನು ಕೆಲವು ಭಾಷೆಗಳಲ್ಲಿ ನಾನು ಮಾತಾಡ್ತಕ್ಕಂಥ ಪರಿಣಿತಿ ಹೊಂದಿದ್ದೀನಿ. ಕೋಲಾರ ಅಭಿವೃದ್ಧಿ ಆಗದೇ ಇರೋದಕ್ಕೆ ಈ ಕ್ಷೇತ್ರವನ್ನ ಪ್ರತಿನಿಧಿಸಿರ್ತಕ್ಕಂಥ ಇದುವರೆಗಿನ GY Krishnan, ಅದರಿಂದ ಅದಕ್ಕೆ ಮೊದಲು ದೊಡ್ಡ ತಿಮ್ಮಯ್ಯ, ಅದಕ್ಕೆ ಮೊದಲು ಇನ್ನೂ ಅನೇಕ ಜನ ಸ್ಪರ್ಧೆ ಮಾಡಿ KH Muniyappa ಮತ್ತು GY Krishnan ಅವರು ಈ ಇಬ್ಬರು ತಗೊಂಡಿರ್ತಕ್ಕಂಥ ದೀರ್ಘಾವಧಿ ಇದೆಯಲ್ಲ, ಇದು ಅವರು ಅವರ ಸಾಮರ್ಥ್ಯ ಹೇಗಿದೆ ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಗೆ ಶೂನ್ಯ ಫಲಿತಾಂಶ ತಂದುಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಮುನಿಸ್ವಾಮಿ ಅವರ 5 ವರ್ಷದಲ್ಲಿ ಅವರಿಂದ ಏನಾದರೂ ನಿರೀಕ್ಷೆ ಮಾಡ್ಬೋದಿತ್ತು, ಅವರು ಕೂಡ ಏನು ಸಾಧ್ಯ ಇಲ್ಲಿ ಅಭಿವೃದ್ಧಿಗೆ ಅವಕಾಶ ಮಾಡಿಕೊಳ್ಳಿಲ್ಲ. ಯಾಕಂತ ಹೇಳಿದ್ರೆ ಆಡಳಿತಾರೂಢ ಕೇಂದ್ರ ಸರ್ಕಾರ ಇರಬೇಕಾದ್ರೆ ಒಬ್ಬ ಸಂಸತ್ ಸದಸ್ಯರಾಗಿ ಇವರು ನಾವು ನಿರೀಕ್ಷೆ, ಮತದಾರ ನಿರೀಕ್ಷೆ ಮಾಡಿದಂಥ ಅಭಿವೃದ್ಧಿ ಮಾಡಲಿಲ್ಲ. ಇಡೀ ದೇಶದಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಒಂದು ಮತಕ್ಷೇತ್ರ ಇದೆ ಅಂದರೆ ಅದು ಕೋಲಾರ ಮತಕ್ಷೇತ್ರ. ಅದಕ್ಕೆ ಕಾರಣ ಈ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ಈ ಮಹಾತ್ಮರು ಏನಿದ್ದಾರೆ ಇವರಿಂದ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ಇವ್ರು ಯಾರಿಂದಲೂ ಸಾಧ್ಯ ಆಗದೆ ಇರ್ತಕ್ಕಂಥದ್ದು ನಾನು ಮಾಡ್ಬೋದಲ್ಲ. ಹೋರಾಟಗಾರನಾಗಿ ಕೋಲಾರ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು, ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಒಂದೆರಡು ಅಷ್ಟೇ ಹೇಳ್ತೀನಿ ನಾನು, ಮಿಕ್ಕಿದ್ದನ್ನೆಲ್ಲ ಹೇಳುವಂಥ ಅವಶ್ಯಕತೆ ಇಲ್ಲ. ಒಂದು, ಕೋಲಾರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಮತದಾರರಲ್ಲಿ ಬಹಳ ಕಾಂಪಿಟೇಟಿವ್ ಮೈಂಡ್ ಇರ್ತಕ್ಕಂಥ ಕ್ಷೇತ್ರ ಇದು. KAS ಇರ್ಬೋದು, IAS ಇರ್ಬೋದು, IPS ಇರ್ಬೋದು, ಇಂಥದ್ರಲ್ಲೆಲ್ಲ ಕೂಡ ಬಹುಶಃ ಕೋಲಾರ ರೆಪ್ರೆಸೆಂಟ್ ಮಾಡ್ದಂಗೆ ಬೇರೆ ಜಿಲ್ಲೆಗಳು ಇಲ್ಲ ಅನ್ನೋದನ್ನ ತಮಗೆಲ್ಲ ಗೊತ್ತಿದೆ. ಅಂದ್ರೆ ಇಲ್ಲಿ ಪ್ರತಿಭೆ ಅನ್ನೋದು ಎಂಥ ಬಡತನ ಇದ್ರೂ ಕೂಡ ಪ್ರತಿಭೆ ಅನ್ನೋದು ಎಲ್ಲ ಬಡವರಲ್ಲೂ ಎಲ್ಲ ಜನರಲ್ಲೂ ಇದೆ ಅನ್ನೋದಕ್ಕೆ ನಾನು ಈ ಉದಾಹರಣೆ ಹೇಳಿರ್ತಕ್ಕಂಥ. ಅದಕ್ಕಾಗಿ ನನ್ನ ಆದ್ಯತೆ ಹೈಯರ್ ಎಜುಕೇಶನ್, ಟೆಕ್ನಿಕಲ್ ಎಜುಕೇಶನ್ ಇಂಥದ್ರ ಬಗ್ಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಭರವಸೆಯನ್ನು ನನ್ನ ಪ್ರಣಾಳಿಕೆ ಕರಪತ್ರದಲ್ಲಿದೆ. ಅದನ್ನು ಹೇಳಿದ್ದೇನೆ. ನಾನು ಬ್ಯಾಂಗ್ಳೂರು ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಆಗಿರ್ಬೇಕಾದ್ರೆ ಕೋಲಾರದಲ್ಲಿ ಅಂತರ್ಗಂಗೆ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡ್ಬೇಕಂತೇಳಿ ಹೋರಾಟ ನಡೆಸಿದ್ದೇನೆ. ಕೊನೆಗೆ ಒಂದು PG centre ತರೋದಕ್ಕೆ ನಾನೇ ಸೆನೆಟ್ ಮೆಂಬರ್ ಆಗಿ ಯಶಸ್ವಿ ಆಗಿದ್ದೇನೆ. ಅದು ಯೂನಿವರ್ಸಿಟಿ ಆಗಬೇಕು ಮುಂದೊಂದು ದಿವಸ. ಆ ಯೂನಿವರ್ಸಿಟಿ ಆಗೋದಕ್ಕೆ ಬೇಕಾಗಿರ್ತಕ್ಕಂಥ ಕ್ಯಾಂಪಸ್, ಜಾಗ ಎಲ್ಲವೂ ಕೂಡ ನಾನು ಅವತ್ತು ನನ್ನ ಹೋರಾಟದಿಂದ ಸಾಧ್ಯ ಆಗಿದೆ. ಕೇಂದ್ರ ಸರ್ಕಾರದ ಒಂದು ವಿಶ್ವವಿದ್ಯಾಲಯ, ಸೆಂಟ್ರಲ್ ಯೂನಿವರ್ಸಿಟಿ ಏನಿದೆ ಅದು ಕೋಲಾರದಲ್ಲೊಂದು, ಚಿಕ್ಕಬಳ್ಳಾಪುರದಲ್ಲೊಂದು ತರಬೇಕು ಅನ್ನೋದು ಕೂಡ ನನ್ನ ಆದ್ಯತೆ ಇದೆ. ಯಾಕಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ನೀವು ಅವಕಾಶ ವಿಪುಲವಾಗಿರ್ತಕ್ಕಂಥ ಅವಕಾಶಗಳನ್ನ ಕೊಟ್ಟರೆ ಕೋಲಾರ ಮತಕ್ಷೇತ್ರದ ಜನರು ಯಾವುದನ್ನೇ ಆಗಲಿ ಸವಾಲಾಗಿ ತಗೊಳ್ತಾರೆ ಅನ್ನೋದಕ್ಕೆ ನಾನು ಇದಕ್ಕೆ ಆದ್ಯತೆ ಕೊಟ್ಟು ಉಳಿದಂಥ ಇಶ್ಯೂಗಳು ನಾನು ನನ್ನ ಪ್ರಣಾಳಿಕೆ ಪತ್ರ, ಕರಪತ್ರ ಮೊದಲನೇದರಲ್ಲಿದೆ, ಎರಡನೇದರಲ್ಲಿ ನನ್ನ ಭರವಸೆಗಳ 14 ಅಂಶಗಳ ವಿಷಯಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಆ ಎಲ್ಲವೂ ಕೂಡ ನನ್ನ ಕೈಗೆ MP ಎಂಬ ಅಸ್ತ್ರ ನನ್ನ ಕೈಗೆ ಸಿಕ್ಕಿದ್ರೆ, ಅಧಿಕಾರ ಅಸ್ತ್ರ ನನಗೆ ಸಿಕ್ಕಿದ್ರೆ ಆ ಎಲ್ಲವನ್ನು ಕೂಡ 5 ವರ್ಷದಲ್ಲಿ ಅಭಿವೃದ್ಧಿಗೆ ಚಾಲನೆ ಕೊಡ್ತಕ್ಕಂಥ ಸಿದ್ಧತೆ ಮಾಡ್ತೀನಿ. ಜನ ನನಗೆ ಮತ್ತೆ ಸಂಸದರಾಗಿ ಅವಕಾಶ ಮಾಡಿದ್ರೆ ಅವೆಲ್ಲವನ್ನು ಮತ್ತೊಂದು 5 ವರ್ಷದಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸ್ತಕ್ಕಂಥ ಒಂದು ಸಿದ್ಧತೆಗೆ ತಯಾರಾಗ್ತೀನಿ. ಹೀಗಾಗಿ ಮಾನ್ಯ ಮತದಾರರು, ನೀವು ಈ ವರ್ಷ ಹೋದ ಸಲ ಒಂದು ರೀತಿಯ ಮತ ಚಲಾವಣೆ ಮಾಡಿ ಒಬ್ಬರನ್ನ ಅನಿರೀಕ್ಷಿತವಾಗಿರ್ತಕ್ಕಂಥ ಸಂಸತ್ ಸದಸ್ಯರನ್ನ ತಂದ್ರಿ, ಅವರ ಫೇಲ್ಯೂರ್, ಅವರ ವಿಫಲತೆಯನ್ನು ಕೂಡ ನೋಡಿ ಈ ಸರ್ತಿ ಅದೇ ರೀತಿಯ ಒಂದು ಅನಿರೀಕ್ಷಿತವಾಗಿರ್ತಕ್ಕಂಥ ಫಲಿತಾಂಶ ಬರಬೇಕು ಅಂತ ಹೇಳಿದ್ರೆ ನನಗೆ ಮತದಾರರೆಲ್ಲರೂ ಕೂಡ ಮತ ನೀಡಿ ನನ್ನನ್ನು ಗೆಲ್ಲಿಸಿದ್ರೆ, ಜಯಶೀಲರನ್ನಾಗಿ ಮಾಡಿದ್ರೆ ಬಹುಶಃ ಕೋಲಾರ ಕ್ಷೇತ್ರ ಹೇಗಿರುತ್ತೆ ಅನ್ನೋದು ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಇಡೀ ದೇಶವೇ ಮಾತಾಡೋ ರೀತಿಯಲ್ಲಿ ನಾನು ವರ್ತಿಸ್ತೀನಿ ಮತ್ತು ಕೋಲಾರ ಮತಕ್ಷೇತ್ರ ಒಂದು ಮಾದರಿ ಮತಕ್ಷೇತ್ರವಾಗಿ ನಾನು ಪರಿಣಮಿಸೋದ್ರಲ್ಲಿ ಏನೂ ಅನುಮಾನ ಇಲ್ಲ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಉಳಿದಾಗೆ ನನಗೆ ಮತಕ್ಷೇತ್ರದ ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳು ನಾನು ಹೋಗ್ತಾ ಇದ್ದೀನಿ. ಅಬ್ಬರದ ಪ್ರಚಾರ ಮಾಡ್ತಾ ಇಲ್ಲ. ಪ್ರತಿ ಕ್ಷೇತ್ರದಲ್ಲೂ ಒಂದು ಆಟೋ, ಒಂದು ಮೈಕ್ ಅಷ್ಟೇ. ಪ್ರತಿ ಮನೆಗೂ ಕರಪತ್ರ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಕರಪತ್ರ ಯಾರೇ ಓದಲಿ, ಆ ಓದಿದ್ರೆ ಗ್ಯಾರಂಟಿ ಆ ಮತವನ್ನ, ಅವರ ಮತವನ್ನ, ಅವ್ರ ಕುಟುಂಬದ ಮತವನ್ನ ನನಗೇ ನೀಡ್ತಾರೆ ಅನ್ನೋ ಭರವಸೆ ಇದೆ. ಅದು ನನಗೆ ಫೀಡ್ಬ್ಯಾಕ್ ಕೂಡ ಇದೆ. ನಾನು ಸುಮಾರು 12, 1 ಗಂಟೆವರೆಗೂ ಕ್ಯಾನ್ವಾಸ್ ಮಾಡ್ತಾ ಇದ್ದೀನಿ, ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೀನಿ. ಮೊನ್ನೆ ನಗವಾರ ಅಂತ ಒಂದು ಊರಿಗೆ ಹೋದೆ, ಬಾರ್ಡರ್ ಮುಳುಬಾಗಿಲು ಕ್ಷೇತ್ರದ ನಗವಾರಕ್ಕೆ ಹೋದೆ. ಬಹಳ ಅದ್ಭುತವಾಗಿರ್ತಕ್ಕಂಥ, ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಸ್ವಾಗತ ಕೋರಿದ್ರು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಓಟುಗಳು ಕೂಡ ನನಗೆ ಬರ್ತಕ್ಕಂಥ ನಿರೀಕ್ಷೆ ಇದೆ. ಯಾವುದೋ ಕಾಲದಲ್ಲಿ ಕಟ್ಟಿರ್ತಕ್ಕಂಥ 50-60 ಮನೆಗಳು ನಗವಾರ ಇವತ್ತು 300-400 ಮನೆಗಳಿದಾವೆ ಅಲ್ಲಿ. ರಾಷ್ಟ್ರೀಯ ಹೆದ್ದಾರಿಗೆ ಅಂಟ್ಕೊಂಡಿದೆ. ಅಂಥವರು ಕೂಡ, ಅಂಥ ಊರಿನವರು ಕೂಡ ನನ್ನ ಸ್ವಾಗತ ಮಾಡ್ತಾರೆ. ಅದೇ ರೀತಿ ಮಾಸ್ತಿ ಆಚೆ ದೊಡ್ಡ ದಾನವಳ್ಳಿ ಅಂತ ಒಂದು ಊರು, ಅಲ್ಲಿಗೆ ಊರಿಗೆ ಏನಾದರೂ ನೀವು ರಾತ್ರಿ 12 ಗಂಟೆಯಲ್ಲಿ ಹೋಗಿದ್ದೀನಿ, ಆ ಊರಿನ ದಾರಿ ನೋಡಿದ್ರೆ ಬಹುಶಃ ನಾವು ಯಾವುದೋ ಕಾಡಲ್ಲಿ ನಡೆದಂಗಿತ್ತು. ರಾತ್ರಿ 12 ಗಂಟೆಯಲ್ಲಿ ಹೋಗ್ತಾ ಇದ್ರೆ, ನಮ್ಮ ಕಾರಲ್ಲಿ ಹೋಗ್ತಾ ಇದ್ರೆ ಬಹುಶಃ 10 ನಿಮಿಷದಲ್ಲಿ ತಲುಪುವಂಥದ್ದು 1 ಅವರ್ ಟೈಮ್ ತಗೊಂಡಿದೆ. ಅಷ್ಟು ಕೆಟ್ಟ ದಾರಿಗಳಿದ್ದಾವೆ. ಅಲ್ಲಿ ನನಗೆ ಅದ್ದೂರಿ ಸ್ವಾಗತ. ಅಲ್ಲಿ ಒಂದು ದೊಡ್ಡ ಜಾತ್ರೆ ನಡೀತಾ ಇತ್ತು. ಆ ಜಾತ್ರೆಗೆ ವಿಶೇಷ ಅತಿಥಿಯಾಗಿ ನನ್ನ ಬರಮಾಡ್ಕೊಂಡ್ರು. 25 ಪಲ್ಲಕ್ಕಿಗಳು, 25 ಹಳ್ಳಿಯ 25 ಪಲ್ಲಕ್ಕಿಗಳ ಎಲ್ಲ ಬಾರ್ಡರ್ ಇವು. ಒಬ್ಬೇ ಒಬ್ಬ ವ್ಯಕ್ತಿ ನನ್ನನ್ನು ಐಡೆಂಟಿಫೈ ಮಾಡಿದ್ದಾನೆ. ಆ ಜಾತ್ರೆ ನಡೆಸ್ತಾ ಇರ್ತಕ್ಕಂಥವನು, ಪಲ್ಲಕ್ಕಿ ಉತ್ಸವ ಮಾಡ್ತಾ ಇರ್ತಕ್ಕಂಥವನು, ಸುಮಾರು 10 ಲಕ್ಷ ಖರ್ಚು ಮಾಡಿ ಒಂದು ಸೆಟ್ ಹಾಕಿ ಡ್ರಾಮಾ ಮಾಡ್ತಾ, ಪೌರಾಣಿಕ ಡ್ರಾಮಾ ಮಾಡ್ತಾ ಇದ್ದಂಥವ್ನು ನನ್ನ ಒಬ್ಬನ್ನೇ ವೇದಿಕೆ ಕರೆದು ಸುಮಾರು 5-6 ಸಾವಿರ ಜನ ಆ ಸಭಾಂಗಣದಲ್ಲಿ ಸೇರಿದ್ದನ್ನು ನೋಡಿ ನಾನೇ ಗಾಬರಿ ಆದೆ. ಇಂಥ ರೆಸ್ಪಾನ್ಸ್ ಅಂದ್ರೆ ಕ್ಷೇತ್ರ ಇಷ್ಟು ದಾರಿದ್ರ್ಯಕ್ಕೆ ಒಳಗಾಗಿರೋದನ್ನ ಇವತ್ತು ಈ ಕ್ಷೇತ್ರ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ತಾವಾಗ ತಾವೇ ಹೇಳ್ಕೊಂತ ಇದಾರೆ. ನನ್ನಂತ ಒಬ್ಬ ಹೋರಾಟಗಾರನ ಬರಮಾಡ್ಕೊಳ್ತಾ ಇದಾರೆ. ಅಂತವರ ಎಲ್ಲಾ ಓಟುಗಳು ಜಾತಿ ರಹಿತವಾಗಿ, ಜಾತ್ಯತೀತವಾಗಿ ನನ್ನ ಕಾಣ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಗೆಲ್ಲುವ ಎಲ್ಲ ಸಾಧ್ಯತೆಗಳನ್ನು, ನಾನು ಈಗ ಥರ್ಡ್ ಪ್ಲೇಸಲ್ಲಿ ಇದ್ದೀನಿ. ಇವತ್ತಿಗೆ ನಾನು ಥರ್ಡ್ ಪ್ಲೇಸಲ್ಲಿದ್ದೀನಿ. ಕಾಂಗ್ರೆಸ್, JDS, BJP ಮಧ್ಯೆ ಸಂಘರ್ಷದ ಈ ದಾರಿಯಲ್ಲಿ ನನ್ನ ಅವಕಾಶ ಬಹಳ ಸುಗಮ ಆಗುತ್ತೆ ಅಂತೇಳಿ ನಂಬಿದ್ದೇನೆ. ನಾನು ಗೆಲ್ಲುವ ಎಲ್ಲ ಸಾಧ್ಯತೆಗಳಿದೆ ಅಂತೇಳಿ ಈ ಮೂಲಕ ಭರವಸೆಯ ಮಾತುಗಳನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ತಮಗೆ ಹೇಳಿ, ತಾವೆಲ್ಲರೂ ಕೂಡ ಏನಾದರೂ ಬೇರೆ ಪ್ರಶ್ನೆ ಇದ್ದರೆ ಕೇಳ್ಬೋದು. ನನಗಂತೂ ಬಹಳ ನೋವಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ನಡೆ ಏನಿದೆ ಈ ಸರ್ತಿ, ಇಡೀ ಕ್ಷೇತ್ರದ ಮತದಾರರನ್ನು ಅವಮಾನ ಮಾಡಿರೋದು. ಕಾಂಗ್ರೆಸ್ ಪಕ್ಷದ ಮುಖಂಡರು ತಾವಾಗೆ ಕ್ಷಮೆ ಕೇಳಬೇಕಾಗಿತ್ತು. ಮಾನ ಮರ್ಯಾದೆ ಇಲ್ಲದೆ ಇವತ್ತು ವೋಟ್ ಕೇಳಕ್ ಬಂದಿದ್ದಾರೆ. ಮತ್ತು ಜಾತಿ ಹೆಸರಲ್ಲಿ, ಉಪಜಾತಿ ಹೆಸರಲ್ಲಿ ಕೋಲಾರ ಜನ ಯಾವತ್ತೂ ಯೋಚನೆ ಮಾಡಿಲ್ಲ. ಈ ರೀತಿ ಯೋಚನೆ ಮಾಡಿ ಇವತ್ತು ಉಪಜಾತಿಗಳ ಹೆಸರಲ್ಲಿ ಮತ ಕೇಳ್ತಾ ಇದ್ದಾರೆ. ಬೋವಿ ಒಂದು ಕಡೆ ನಿಂತಿದ್ರೆ, ಇನ್ನೊಂದು ಕಡೆ ಎಡಗೈನವ್ರು ನಿಂತಿದ್ರೆ, ಬಲಗೈನವರು ಏನ್ ಪ್ರಶ್ನೆ ಅಂತೇಳಿ ದೊಡ್ಡ ಚರ್ಚೆ ನಡೀತಾ ಇದೆ. ಹೋದ ಹೋದ ಕಡೆ ಎಲ್ಲ ಕೂಡ ನೀವು ಕರೆಕ್ಟ್ ಆಗಿದ್ರೆ ನಿಮಗೆ ವೋಟ್ ಮಾಡ್ತೀವಿ ಅಂತೇಳಿ ನನಗೆ ಮಾತು ಹೇಳ್ತಾ ಇದ್ದಾರೆ. ಇಂಥ ಒಂದು ಫೀಡ್ಬ್ಯಾಕ್ ಇರ್ತಕ್ಕಂಥ ಕ್ಷೇತ್ರ ನನ್ನನ್ನು ಆಯ್ಕೆ ಮಾಡುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.